ನಮಸ್ಕಾರ ವೀಕ್ಷಕರೇ ಭೀಮ ಜಾಗೃತಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ ಜಮಖಂಡಿ ನಗರದ ಬೃಹತ್ ಉದ್ಯಮದಾರರಾದ ಅಯ್ಯೂಬ್ ಪಾರ್ಥಿನಹಳ್ಳಿ ಅವರ ಹುಟ್ಟು ಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು ಅಯೂಬ್ ಪಾರ್ಥನಹಳ್ಳಿ ಅವರ ಅಭಿಮಾನಿ ಬಳಗದಿಂದ ಸರ್ಕಾರಿ ಉಪವಿಭಾಗ ಆಸ್ಪತ್ರೆ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಹೆರಿಗೆಯಾದ ತಾಯಂದಿರಿಗೆ ಅನ್ನು ಹಂಪಲವನ್ನು ಉದ್ಯಮದಾರರಾದ ತೋಪಿಕ್ ಪಾರ್ಥನಹಳ್ಳಿ ಅವರು ಹಾಗೂ ಅಭಿಮಾನಿ ಬಳಗದಿಂದ ವಿತರಣೆ ಮಾಡಲಾಯಿತು ಜಮಖಂಡಿ ನಗರದ ಜೈ ಭಾರತ್ ಮಾತಾ ರುದ್ರಾಶ್ರಮ್ ವೃದ್ಧ ವಯೋವೃದ್ಧರಿಗೆ ಸಹ ಹಣ್ಣು ಹಂಪಲವನ್ನು ವಿತರಣೆ ಮಾಡಿದರು ಇದೇ ಸಂದರ್ಭದಲ್ಲಿ ಅಯೂಬ್ ಪಾರ್ಥ್ನಹಳ್ಳಿ ಹಾಗೂ ತೌಪಿಕ್ ಪಾರ್ಥನಹಳ್ಳಿ ಅವರ ಅಭಿಮಾನಿ ಬಳಗದವರು ಇದ್ದರು ವರದಿ ಪರಶುರಾಮ್ ಕಾಂಬಳೆ ಭೀಮ ಜಾಗೃತಿ ನ್ಯೂಸ್ ಜಮಖಂಡಿ kichika kurama mint haro tu Donna harmonization ಅಧಿಕ ಶುಭಾಶಿಗಳು ನಮ್ಮ ಪಾರ್ದ ಅಭಿಮಾನಿಗಳ ವತಿಯಿಂದ ಈ ಹುಟ್ಟಪ್ಪ ಆಚರಣೆ ಮಾಡಲಾಗಿದೆ ದಿನ ನಮ್ಮ ಬೃದರ್ಗ ಹಾಗೂ ನಮ್ಮ ಫ್ಯಾಮಿಲಿಗೆ ನಮ್ಮ ಅಭಿಮಾನಿಗಳ ಎಲ್ಲರಿಗೂ ಖುಷಿ ದಿನ ಮತ್ತು ಇವತ್ತು ಹನ್ನೊಂದು ಹಂಚುವಂಥದ್ದು ಕಾರ್ಯಕ್ರಮ ಹಾಗೂ ಎಲ್ಲರೂ ಅನಾಥಾಶ್ರಮ ಬಡವ್ರ ಬಗ್ಗೆ ಮತ್ತು ನಮ್ಮ ಸಹೋದರಾದ ಈ ಪಾರ್ಥನಹಳ್ಳಿ ಅವ್ರದ್ದು ಮೊದಲಿಂದ ಜಮಖಂಡಿ ಜನರ ಜೊತೆ ಪ್ರೀತಿ ವಿಶ್ವಾಸ ಆಶೀರ್ವಾದವನ್ನು ಪಡ್ಕೊಳ್ತಾರೆ ಯಾಕಂದ್ರೆ ಯಾವತ್ತೂ ಅವ್ರದ್ದು ಒಂದೇ ಭಾವನ ಬಡವರ ಬಗ್ಗರಿಗೆ ಎಲ್ಲರಿಗೂ ಸಹಾಯ ಮಾಡಬೇಕು ಒಂದು ಒಳ್ಳೇದಾಗಬೇಕು ನಮ್ಮಲ್ಲಿ ಬಡತನ ಇರಬಾರದು ಬಡತನಾಗ ಯಾರ್ದು ಹೊಡಿದ್ರಂದ್ರೂ ಏನು ಬೇಕಾತನ ಕಡೆದಿದ್ದು ತೆಗೆದುಕಟ್ಟು ಹೋಗ್ತಾನೆ ಅಂತ ನಮ್ಮ ಬ್ರದರ್ ಅವ್ರ ದೇವರ ಐಷಾರಾಮ್ ಅಂತ ಅಂತೇಳಿ ನಾವೆಲ್ಲರೂ ತಮ್ಮ ಮಾಧ್ಯಮದಲ್ಲಿ ಬೇಡ್ಕೊತೀವಿ ಮತ್ತು ನಮ್ಮ ಅಮ್ಮನಿ ಬೆಳೆದವರು ಹಣಮಂತ ಇಲಿ ಅವರು ಅವರು ಹಾಗೂ ಮಕ್ಕರ್ ಕುಚ್ಚಿಯವರು ಸಾತ್ ಪಾರ್ನಹಳ್ಳಿ ಅವರು ತೌಶಿಫ್ ಅವರು ಹಾಗೂ ಬಂದ ನವಾಜ್ ಖಲೀಫಾ ಅವರು ಐ ಅಯ್ಯಬನ್ನು ಅವ್ರದ್ದು ಬೆಳಗಿಲ್ಲಿ ಜಮಖಂಡಿಯಲ್ಲಿ ಐತಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಎಲ್ಲರೂ ಅವ್ರಿಗೆ ಹಚ್ಚಿ ನಮ್ಮ ಆರ್ ಡಿ ತಿಮ್ಮಾಪುರ್ ಸಾಬ್ರೂ ವಿಶ್ ಮಾಡಿದ್ರು ಮಾಜಿ ಶಾಸಕ ಆನಂದ್ ಅಂಬೋಡ್ ಸಾಹೇಬ್ರೂ ವಿಶ್ ಮಾಡಿದ್ರು ಅನೇಕ ನಮ್ಮ ಮುಖಂಡರಾಗಲಿ ಎಲ್ಲ ಜನರ ಜೊತೆಯಲ್ಲಿ ಅವ್ರು ಇದ್ದಿದ್ದ ಕಾರಣಕ್ಕಾಗಿ ಎಲ್ಲರೂ ಅವರು ವಿಶ್ ಮಾಡಿದ್ದಾರೆ ಯಾಕಂದ್ರೆ ಅವರು ಇಲ್ಲಿಂದ ಇವತ್ತು ಬೆಳಗಾವಲ್ಲಿನೂ ಉದ್ಯೋಗ ಇದೆ ಅವ್ರದ್ದು ಇದೆ ಅದನ್ನ ಏನಪ್ಪ ಆಶೀರ್ವಾದ ಅಂದ್ರೆ ಅವ್ರು ಏನು ಹೇಳ್ತಾರೆ ಜಮಖಂಡಿ ಮತ್ತು ಕ್ಷೇತ್ರದ ನಮ್ಮ ಜನರದ ಆಶೀರ್ವಾದ ನನ್ನ ಮೇಲೆ ಇದೆ ಅಂತ ಆಮೇಲೆ ನಮ್ಮ ಆಲಗುರು ಪ್ಲಾಟ್ನಲ್ಲಿ ಒಂದು ದೊಡ್ಡ ಮಸೂತಿ ಇತಿಹಾಸ ಆಗುವಂಥದ್ದು ಒಂದು ಮಸೂತಿಯನ್ನು ಕಟ್ಟಿಸಿದ್ರು ಅದರಲ್ಲಿ ಎಲ್ಲರೂ ಕಾಂಟ್ರಿಬ್ಯೂಷನ್ ನಾವು ಮಾಡು ಅಂದ್ರೂ ಬೇಡ ತುಪ್ಪ ನಾವು ಒಬ್ಬ ನನ್ನ ಕಡೆಯಿಂದ ಮಾಡಿ ತಿಂತೇವೆ ಸುಮಾರು ವರ್ಷದಿಂದ ತಮ್ಮ ಎಲ್ಲರೂ ತಿದ್ದ ವಿಷಯ ಇದೆ ದೊಡ್ಡ ಪ್ರಮಾಣದಾಗ ಪ್ಲಾಟ್ ನಲ್ಲಿ ಏನು ಜಾಗ ಬಂದಿತ್ತು ಅದರಲ್ಲಿ ಯಾರ್ದು ಒಂದು ರೂಪಾಯಿ ತೊಗೊಳ್ದ ಮಸೂತಿಯನ್ನು ಪೂರ ಮಸೂದಿಯನ್ನು ಮತ್ತು ದಿನ ದಲಿತರ ಪರವಾಗಿ ಎಲ್ಲರೂ ಪರವಾಗಿ ಅವ್ರ ಪ್ರೀತಿ ವಿಶ್ವಾಸ ಐತಿ ಮತ್ತೆ ಬೇಕಾದಂತಹ ಮಂದಿರಗಳಿರಲಿ ಮಸೂದಿ ಇರಲಿ ಇರಲಿ ಅನಾಥಾಶ್ರಮ ಇರಲಿ ಪ್ರತಿ ಒಂದಕ್ಕ ಅವ್ರ ಸಹಾಯ ಐತಿ ಮತ್ತೆ ನಮ್ಮ ಫ್ಯಾಮಿಲಿ ವತಿಯಿಂದ ಯಾವತ್ತೂ ನಮ್ಮ ಮತ್ತೆ ಕ್ಷೇತ್ರದ ಜನರ ಪರವಾಗಿ ನಮ್ಗೆ ಕಳ್ತಾರೆ ಪ್ರೀತಿ ಅವ್ರದ್ದು ಆಶೀರ್ವಾದ ಜನರ ಆಶೀರ್ವಾದ ಮೇಲೆ ಐತಿ ಅಂತ ಹೇಳಿ ನಾವು ಇವತ್ತು ಇಲ್ಲಿಗೆ ಬಂದಿಟ್ಟಿವಿ ಹಿಂಗೆ ನಮ್ಮ ಸದಾ ಯಾವತ್ತು ನಮ್ಮ ಜನರ ಆಶೀರ್ವಾದ ಮೇಲೆ ಇರ್ತಾರೆ ತುಂಬಾ ತುಂಬ ಸೇವೆ ಸಮಾಜ ಸೇವೆ ಅಂತೂ ಅವರು ಈ ಬರ್ತ್ ಡೇ ಆಚರಿಸಲಾಕು ಬ್ಯಾಡ್ ಅಂತ ಇದ್ದ ಯಾಕಂದ್ರೆ ಅವ್ ಸಮಾಜ ಸೇವೆ ಮಾಡ್ತಾನಲ್ಲ ಅದನ್ನ ಸಮಾಜ ಸೇವೆ ನಮ್ಮ ಫ್ಯಾಮಿಲಿ ಒಳಗೆ ಮೊದ್ಲಿಂದ ಬಂದಿದೆ ನಮ್ಮ ಮುತ್ತೇನೆ ಹಿಡ್ಕೊಂಡು ಬಿಸಿನ್ ಸಮಾಜ ಸೇವೆ ಒಳಗ ಆ ಮಹಾರಾಜ ಕಾಲದಿಂದ ಜಮಖಂಡ್ ರಾಜ ನಮ್ಮ ಅಜ್ಜಿಯವರು ಒಂದು ಒಂದು ಕಮೆಂಟ್ನಾಗಿದ್ದಂಗೆ ಇದ್ರು ಅವ್ರ ಜೊತೆಲಿ ಸಂಬಂಧಿತ್ತು ಅವಾಗಿಂದ ಹಿಡಿದು ಇವತ್ತಿನ ಒಳಗಾಗಿ ನಮ್ಮ ಫ್ಯಾಮಿಲಿ ಬಂದ ಒಂದು ಕುಟುಂಬ ತಮ್ಮೆಲ್ಲರೂ ಕೂಡ ಎಲ್ಲರೂ ಹುಡುಗರು ಬರ ಬಂದ್ರೆ ಸಹಾಯ ಇದನ್ನ ಮಾಡ್ಕೋದು ಬಂದಿದ್ದೀವಿ ನಮ್ಮ ಬ್ರದರ್ ಎಲ್ಲ ಬ್ರದರ್ ನಮ್ಮ ಮಾಮೂನ್ ಪಾರ್ತಾಳೆ ಆಗಲಿ ನಮ್ಮ ಹಾರೂನವರಾಗ್ಲಿ ಇಬ್ರಾಹಿಂ ಆಗಲಿ ಇಸ್ಮಾಯಿಲ್ ಆಗಲಿ ನಾನು ಆಗಲಿ ಮತ್ತ ಐಬೂರು ಆಗ್ಲಿ ಅನೇಕ ನಮ್ಮ ಪಾರ್ನಾಡಿ ಬಾಳುವಂತ ಬಾಳ್ ದೊಡ್ಡದಿದೆ ಅದನ್ನ ಎಲ್ಲಾರ್ಗೂ ತಮ್ಮ ತಮ್ಮ ಲೆಕ್ಕಲಿ ಎಲ್ಲಾರು ಮಾಡ್ಕೊತಲ್ಲ ಯಾವತ್ತೂ ಬಡವ್ರ ಬಾಗಿರ ಬದಲು ಬೆಕ್ಕಾದಂತ ಟೈಮ್ನಾಗ ನಮ್ಮಲ್ಲಿ ಬರ್ಲಿ ಅಯ್ಯು ಕಡೆ ಬರ್ಲಿ ನಮ್ಗೆ ದೇವರ ಏನ್ ಶಕ್ತಿ ಪಟ್ಟ್ರ ಅದ್ ನೀರ್ ನೋಡ್ತೀವಿ ಕುಟುಂಬ ಕಾಲ ಇಡುವಂತದ್ದೇನ ಇದನ್ನ ಇಲ್ಲ ಆವಾಗ ರಾಜ ಕಾಲದಿಂದ ನಮ್ ಮುತ್ಯವ ಅವ್ರು ರಾಜಕಾರಣಿಗ ರಾಜ ಜೋಡಿ ಇದ್ರಂದ್ರ ನಾವ್ ಇವತ್ತಿಗೆ ರಾಜಕಾರಣದಲ್ಲಿ ಇದ್ದೇ ಇದ್ದೀವಿ ನಮ್ಗೆಲ್ಲೂ ಸಪೋರ್ಟ್ ಆಶೀರ್ವಾದ ಐತಿ ನಮ್ಮ ಉಸ್ತುವಾರಿ ಸಚಿವರದ್ದೈತಿ ಹಾಗೂ ಆನಂದ್ ಐತಿ ಹಂಗೆ ನಮ್ಮ ಒಳಗ ಅದನ್ನ ಎಲ್ಲಾರ್ದು ಇಚ್ಛೆ ಇರ್ತಾವ ಯಾರು ಬೇಕಾದ್ರು ಎಲ್ಲಿ ಬೇಕಲ್ಲಿ ಹೋಗುವುದು ಹೋಗುವುದು ಆ ವಿಷಯ ಬೇರೆ ಆದ್ರ ನಮ್ಮಲ್ಲಿ ಒಂದು ಕುಟುಂಬನಾಗ ಒಂದು ಒಳ್ಳೆ ಬಂಧವ್ ನಮ್ಮಲ್ಲಿ ಐತಿ ನಮ್ಮ ಆಳ್ ಸದಸ್ಗಳಾಗಲಿ ಆಳ್ ಫ್ಯಾಮಿಲಿ ಆಗಲಿ ದೊಡ್ಡ ಫ್ಯಾಮಿಲಿ ಇತ್ತು ನಮ್ಮ ಕಣ್ಣಿಗೆ ಇರುವಂತ ಫ್ಯಾಮಿಲಿಗಳ ಒಂದ್ ಪಾರ್ನಾಡಿ ಫ್ಯಾಮ್ಲಿ ಒಂದ್ ಪಟಾನ್ ಫ್ಯಾಮ್ಲಿ ಔಂಟಿ ಫ್ಯಾಮ್ಲಿ ಮೋಮಿನ ಫ್ಯಾಮ್ಲಿ ಹಿಂಗೆಲ್ಲ ಫ್ಯಾಮ್ಲಿಗಳು ಅದಾವ ಕಂಗನೋಳಿ ಎಲ್ಲ ಫ್ಯಾಮಿಲಿಗಳು ದೊಡ್ಡ ದೊಡ್ಡ ಇದ್ ಸಮಾಜದಲ್ಲಿ ರಾಜಕೀಯ ಭವಿಷ್ಯವಾಗಿ ಜನರ ಸೇವೆ ಪರವಾಗಿ ತಮ್ಮ ಅನುಕೂಲ ಪರವಾಗಿ ಎಲ್ಲಿ ಬೇಕಲ್ಲಿ ಇರ್ತಾರ ನಾವಂತೂ ಇದ್ದಿದ್ದು ಇವತ್ತು ತಪ್ಪ ಪಾರ್ಥಿದ್ದೀವಿ ಕಾಂಗ್ರೆಸ್ ಪಕ್ಷ ನಲ್ಲಿ ಅದಿನಿ ಮಾಜಿಯ ಕೆಪಿ ಸಿ ಸಂಚಾಲಕ್ ಆಗಿನಿ ಮತ್ತ ಇವಾಗ ಮುಂದೆ ಆಶೀರ್ವಾದ ಆಶೀರ್ವಾದಿತ್ತಂದ್ರೆ ಆಸೆ ಇಲ್ಲ ನಮ್ಮ ಜಮಖಂಡಿ ಮತಕ್ಷೇತ್ರ ಅಂತೂ ಅನನ್ಯ ಏನ್ ಯಾರ ಇಚ್ಛೆ ಏನ್ ಎಂದ್ರು ಇರ್ಬೋದು ಆದ್ರ ನನಗಂತೂ ಅನಿಸ್ತಾ ಇಲ್ಲ ಕಾಂಗ್ರೆಸ್ನಾಗ ಕಾಂಗ್ರೆಸ್ ಮಾಡ್ತೀವಿ ಜಮಖಂಡಿ ಮತಕ್ಷೇತ್ರಕ್ಕೆ ಬರುವಂತ ದಿನಗಳಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಲೀಡ್ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಹನುಮಂತ ದುಂಡಪ್ಪ ತೇಲಿ ಯೂತ್ ಕಾಂಗ್ರೆಸ್ ತಾಲೂಕಾ ಅಧ್ಯಕ್ಷ ಜಮಖಂಡಿ ನಾವು ಈ ಸಂದರ್ಭದಲ್ಲಿ ಅಯ್ಯೂಬಣ್ಣ ಪರತ್ನಹಳ್ಳಿ ಅವರ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮತ್ತು ನಮ್ಮ ವೃದ್ಧಾಶ್ರಮದಲ್ಲಿ ಹಣ್ಣು ಹಂಪಲ ವಿತರಣೆ ಮಾಡಲಾಗುವುದು ತೌಪಿಕ್ ಪಾರತ್ನಾಳಿ ಅಭಿಯಾನ ಬಳಗ ಹಾಗೂ ಅಯುಕ್ ಪಾರತ್ನಾಳಿ ಅಭಿಮಾನಿ ಬಳಗದಿಂದ ಈ ಹಣ್ಣು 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 ಹಂಪಲವನ್ನು ವಿತರಣೆ ಮಾಡಲಾಗುವುದು ನಮಸ್ಕಾರ